ನಮಸ್ಕಾರ ಸ್ನೇಹಿತರೆ, ಕೃಷಿ ಮಿತ್ರ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನೋಡಿ, ತಮಗೆ ಈ ವಿಡಿಯೋದಲ್ಲಿ ಈ ಎಲೆನ ತೋರಿಸ್ತಾ ಇದ್ದೀನಲ್ಲ, ಒಂದ್ಸಲ ಈ ಎಲೆನ ಸ್ವಲ್ಪ ಅಬ್ಸರ್ವ್ ಮಾಡಿ. ನೋಡಿ, ಈ ಎಲೆ ಮೇಲೆ ಕಪ್ಪು ಕಾಣ್ತಾ ಇರ್ತಕ್ಕಂಥ ಚುಕ್ಕೆ ಕಾಣ್ತಿದ್ದಾವೆ, ನೋಡ್ತಿದ್ದೀರಲ್ಲ? ಎಲೆಗಳ ಮೇಲೆ ಕರೆಕ್ಟಾಗಿ ಗಮನಿಸಿ ಗೊತ್ತಾಗುತ್ತೆ. ಇದನ್ನೇ ಎಲೆ ಚುಕ್ಕೆ ರೋಗ ಅಂತಾರೆ. ಕೆಲವರು ಆಂಥ್ರಾಕ್ನೋಸ್ ಅಂತ ಅಂದ್ಕೊಳ್ಬೋದು, ಇಲ್ಲ ಅಲ್ಲ ಬ್ಲಾಕ್ಲಿ ಸ್ಪಾಟ್ಸ್ ಅಂತ ಅಂತಾರೆ. ಇದನ್ನು ಆ್ಯಕ್ಚುಲಿ ಇದು ಈ ಕ್ಲೈಮೇಟ್ ಏನಾದರೂ ಕೋಲ್ಡಾಗಿ ಏನಾದರೂ ಮಳೆ ಬೀಳುವ ಸಂದರ್ಭದಲ್ಲಿ, ಎಸ್ಪೆಷಲಿ ಇಲ್ಲಿಂದ ಇಲ್ಲಿ ಮುಂದೆ ಇನ್ನು ಏನು ಬರುವಂಥ ದಿನಗಳಲ್ಲಿ ಇಂತಹ ರೋಗಗಳು ಜಾಸ್ತಿ ಕಾಣಿಸ್ಕೊಳ್ತಾವೆ ಟೊಮೊಟೊದಲ್ಲಿ. ಇದೇ ಮುಂದೆ ನಾವೇನಾದರೂ ಸರಿಯಾಗಿ ಈ ಸ್ಟೇಜಲ್ಲಿ ಇದನ್ನು ಕಂಟ್ರೋಲ್ ಮಾಡಿಕೊಳ್ಳಿಲ್ಲ ಅಂದರೆ ಅರ್ಲಿ ಬ್ಲೈಟ್ ಆಗಿ ಅಂಗಮಾರಿಯಾಗಿ ಇದು ಕನ್ವರ್ಟ್ ಆಗುತ್ತೆ. ಅದ ನಂತರ ಅಂಗಮಾರಿ ಅನ್ನೋದು ಯಾವ ರೀತಿ ಬರುತ್ತೆ ಅಂತ ನಿಮ್ಗೆ ಗೊತ್ತು. ಒಂದಿನ ಏನಾದರೂ ಒಂದು ಕಡೆ ಸ್ಟಾರ್ಟ್ ಆಗಿದೆ, ಮಾರನೇ ದಿನ ನೋಡಿದಾಗ ಈ ಒಂದು ತುದಿಯಿಂದ ಇನ್ನೊಂದು ತುದಿಗೆ ಅದು ಸ್ಪ್ರೆಡ್ ಆಗಿರುತ್ತೆ. ಸೊ ಆದ ಕಾರಣಕ್ಕಾಗಿ ನಿಮ್ಮ ತೋಟಗಳೆಲ್ಲ ಏನಾದರೂ ಈ ಥರ ಏನಾದರೂ ಕಾಣಿಸ್ಕೊಳ್ತಿದ್ದಾವೆ ಅಂತ ನೀವೇನಾದರೂ ಅಬ್ಸರ್ವ್ ಮಾಡಿದರೆ ದಯವಿಟ್ಟು ನೀವು ಅಡ್ವಾನ್ಸ್ ಆಗಿ ಸ್ಪ್ರೇ ಮಾಡ್ಕೋಬೇಕಾಗುತ್ತೆ. ಇದನ್ನು ಇಲ್ಲೇ ತಡಿಬೇಕು, ಇಲ್ಲಾಂದರೆ ಇದು ಅರ್ಲಿ ಬ್ಲೈಟ್ ಆಗಿ ಏನಾದರೂ ಕನ್ವರ್ಟ್ ಆಗಿದೆ ಅಂದರೆ ತುಂಬ ತುಂಬ ಕಷ್ಟ ಆಗುತ್ತೆ. ಸ್ಪ್ರೇ ಕಂಟಿನ್ಯೂಸ್ ಸ್ಪ್ರೇ ಹೊಡಿತಾನೆ ಇರಬೇಕು. ಇದಕ್ಕೆ ಮೇಜರಾಗಿ ನೀವು ಈಗ ಈ ಥರ ಏನಾದರೂ ಕಾಣಿಸ್ಕೊಂಡಿದೆ ಅಂದರೆ, ಇಲ್ಲ ಇನ್ನೂ ಒಂದೊಂದೇ ಅಲ್ಲೊಂದು ಅಲ್ಲೊಂದು ಅಲ್ಲೊಂದೇ ಇಷ್ಟೊಂದು ಏನು ಸಿವಿಯರ್ ಆಗಿ ಕಾಣ್ತಾ ಇಲ್ಲ ಅನ್ನೋದಾದರೆ ಬೆಸ್ಟ್ ಅಂದರೆ ನಿಮಗೆ ಫಂಗಿಸೈಡ್ ಬಂದುಬಿಟ್ಟು ನಾರ್ಮಲಾಗಿ ಮೆಟ್ಲಾಕ್ಸಿಲ್ ಮ್ಯಾಂಕೋಜಬ್ ಅಂತ ಹೇಳ್ತೀವಿ. ಯೂಶ್ವಲ್ ಆಗಿ ನಾವು ಕಂಪ್ನಿಯಲ್ಲಿ ನಾವು ಸ್ಟ್ಯಾಂಡರ್ಡೈಸ್ ಮಾಡಿ ಹೇಳಬೇಕಂದ್ರೆ ಪ್ರಾಡಕ್ಟ್ ಬಂದು ರೆಡಮೆಲ್ ಗೋಲ್ಡ್ ಅಂತ ಇದೆ. ಒಂದೊಂದು ಲೀಟರ್ 2 ಗ್ರಾಮ್ ಅಂತೆ ಮಿಕ್ಸ್ ಮಾಡಿಕೊಂಡು ಅದ್ರ ಜೊತೆಗೆ 1 ಗ್ರಾಮ್ ಕಾಪರು ಇಲ್ಲ ಕೋಸೈಡ್ ಅಂತ ಇದೆ, ಕೋಸೈಡನ್ನು ನೀವು ಮಿಕ್ಸ್ ಮಾಡಿಕೊಂಡು ಯೂಸ್ ಮಾಡ್ಕೊಳ್ಳಿ. ತದನಂತರ ಇನ್ನೂ ಸ್ವಲ್ಪ ಏನೋ ಶಿಬಿರ ಕಾಣಿಸ್ಕೊಳ್ತಿದೆ, ನನಗೆ ಸ್ವಲ್ಪ ಇನ್ನೂ ಫಾಸ್ಟ್ ಕಂಟ್ರೋಲ್ ಆಗಬೇಕು ಅನ್ನೋದಾದರೆ ಆಕ್ರೋಬೆಟ್ ಗೊತ್ತಲ್ಲ, ಡೈಮತ ಮಾರ್ಪು ಆಕ್ರೋಬೆಟ್ ಅಂತ ಇದೆ. ಆಕ್ರೋಬೆಟನ್ನು ನೀವು 1 ಗ್ರಾಮ್ 1 ಲೀಟರ್ಗೆ ಯೂಸ್ ಮಾಡ್ಕೋಬೋದು. ಜೊತೆಗೆ ಕಾಪರ್ ಆಗಲಿ ಇಲ್ಲ ಕೋಸೈಡ್ ಆಗಲಿ ಕಂಪಲ್ಸರಿ ನೀವು ಕಾಂಬಿನೇಷನ್ ಹಾಕ್ಕೋಬೇಕಾಗುತ್ತೆ. ಯಾಕಂದರೆ ಫಾರ್ ಎಕ್ಸಾಂಪಲ್ ಹೇಳಬೇಕಂದ್ರೆ ನೋಡಿ, ನಾವೇನೇ ಫಂಗಿಸೈಡ್ ಅನ್ನೋದ್ರ ಸ್ಪ್ರೇ ಮಾಡಿದಾಗ ಇವಾಗ ಇಲ್ಲಿ ಎಲೆ ಮೇಲೆ ಚುಕ್ಕೆ ಕಾಣ್ತಿದೆಯಲ್ಲ, ಈ ಚುಕ್ಕೆ ಅನ್ನೋದು ಅಲ್ಲೇ ನಿಲ್ಲಿಸ್ತಾ ಇದೆ. ಏನೋ ರೋಗ ಅನ್ನೋದು ಎಲ್ಲಿಗೂ ಮತ್ತೆ ಸ್ಪ್ರೆಡ್ ಆಗ್ದಿರ ಆ ರೋಗವನ್ನು ಅಲ್ಲೇ ತಡೀತಾ ಇದೆ ಫಂಗಿಸೈಡ್ ಅನ್ನೋದು. ನಾವೇನಾದ್ರ ಜೊತೆಗೆ ಕಾಪರ್ ಆಗಿರ್ಬೋದು ಇಲ್ಲ ಕೋಸೈಡನ್ನು ನಾವು ಮಿಕ್ಸ್ ಮಾಡ್ಕೊಳ್ತೀವಲ್ಲ, ಸೊ ಮಿಕ್ಸ್ ಮಾಡ್ಕೊಂಡ್ರ ನಂತರ ಅದೇನು ಮಾಡ್ತದೆ ಅಂದರೆ, ಈಗ ಇದೇ ಚುಕ್ಕೆ ಅಂದ್ಕೊಳ್ಳಿ, ಈ ಚುಕ್ಕೆಗೆ ಏನಾದರೂ ಫಂಗಿಸೈಡ್ ಜೊತೆ ಕೋಸೈಡ್ ಹಾಕ್ಕೊಂಡಿದ್ದೀವಿ ಅಂದರೆ ಇದನ್ನಿಲ್ಲೇ ಬರ್ನ್ ಮಾಡುತ್ತೆ. ಅದು ಬಿಸಿಲು ಬಂದಾಗ ಅದು ಪುಡಿ ಪುಡಿಯಾಗಿ ಉದುರೋಗುತ್ತೆ. ಅದಾದ ನಂತರ ಅದು ಎಲ್ಲಿಗೂ ಸ್ಪ್ರೆಡ್ ಆಗಲ್ಲ, ಮತ್ತು ಅದರಿಂದ ಯಾವುದೋ ತೊಂದರೆ ಇರೋಲ್ಲ. ಒಂದು ವೇಳೆ ಇಲ್ಲ ಸ್ವಲ್ಪ ಇನ್ನೂ ಜಾಸ್ತಿ ಆಗಿದೆ, ಬ್ಲೈಟ್ಗೆ ಕನ್ವರ್ಟ್ ಆಗ್ತಿದೆ, ಸ್ವಲ್ಪ ಸಿವಿಯರಾಗಿ ನಾನು ಇನ್ನೊಂದು ಸ್ವಲ್ಪ ಸ್ಟ್ರಾಂಗಾಗಿ ಹೊಡ್ಕೋಬೇಕು ಅನ್ನೋದಾದರೆ ಕೊರಟವ ಅವ್ರದ್ದು ಕರ್ಜೆಟ್ ಅಂತ ಇದೆ, ಸೈಮಾಕ್ಸಿಲ್ ಮತ್ತು ಮ್ಯಾಂಕೋಜಬ್ಬು. ಸೊ ಅದನ್ನು ಸಹ 1 ಗ್ರಾಮ್ಗೆ ಸಾರಿ 1 ಲೀಟರ್ಗೆ 2 ಗ್ರಾಮಿಂದ 3 ಗ್ರಾಮನ್ನು ನೀವು ಮಿಕ್ಸ್ ಮಾಡ್ಕೊಂಡು ಕೋಸೈಡ್ 1 ಗ್ರಾಮನ್ನು ನೀವು ಯೂಸ್ ಮಾಡ್ಕೋಬೇಕಾಗುತ್ತೆ. ಒಂದು ವೇಳೆ ಕಾಯಿ ಬಂದಿದೆ, ಇವಾಗ ನೋಡಿ ಇದು ಸ್ವಲ್ಪ ಈಗೀಗ ಫ್ರೂಟ್ ಸೆಟಪ್ ಆಗ್ತಿದೆ. ಒಂದು ವೇಳೆ ಏನಾದರೂ ನಿಮಗೆ ಕಾಯಿ ಬಂದಿದೆ, ಕಾಯಿ ಮೇಲೂ ಸಹ ಗಜ್ಜಿ ಫಾರ್ಮ್ ಆಗ್ತಿದೆ ಅಂದರೆ ಗಜ್ಜಿ ಅಂತೀವಲ್ಲ, ಬ್ಯಾಕ್ಟೀರಿಯಾ ಇನ್ಫೆಕ್ಷನ್ ಆ ಥರ ಏನಾದರೂ ಆಗ್ತಿದೆಯಾ ಅನ್ನೋದಾದರೆ ಪ್ಲಾಂಟಾಮೇಷನ್ ಸಹ ಯೂಸ್ ಮಾಡ್ಕೊಳ್ಳಿ. 1 ಲೀಟರ್ಗೆ 1 ಗ್ರಾಮ್ ಅಂತೆ. ಸೊ ಆ ಥರ ಯೂಸ್ ಮಾಡ್ಕೊಂಡ ನಂತರ ನೀವು ಸ್ಪ್ರೆಡರನ್ನು ಯೂಸ್ ಮಾಡ್ಕೋಬೇಕು. ಎಸ್ಪೆಷಲಿ ಮಳೆಗಾಲದಲ್ಲಿ ಸ್ಪ್ರೆಡರನ್ನು ಯೂಸ್ ಮಾಡ್ಕೊಳ್ಳೋಕ್ಕೆ ಕಾರಣ ಏನಂದರೆ, ಮಳೆ ಬಂದು ನಾವು ಸ್ಪ್ರೇ ಮಾಡಿದ 1-2 ಗಂಟೆ 3 ಗಂಟೆ ನಂತರ ಮಳೆ ಬಂದಿದೆ ಅಂದರೆ ಹೊಡೆದಿರ್ತಕ್ಕಂಥ ಔಷಧಿ ಯಾವುದೇ ಕಾರಣಕ್ಕೂ ಮಳೆ ನೀರಿಂದ ಏನು ಗಿಡದ ಮೇಲೆ ಬಿದ್ದಿರ್ತಕ್ಕಂಥ ಔಷಧಿ ನೀರಿನಲ್ಲಿ ಕೊಚ್ಚೋಗ್ದಿರ, ಅದು ಅಂದರೆ ನೀರಿನ ಮುಖಾಂತರ ಕೆಳಗಡೆ ಹೋಗ್ದಿರ ತಡೆಯುತ್ತೆ. ಪ್ಲಸ್ ಅದ್ರ ಜೊತೆಗೆ ಸ್ಪ್ರೆಡರ್ ಅನ್ನೋದು ಏನು ಮಾಡುತ್ತೆ ಅಂದರೆ, ಈ ಎಳೆ ಮೇಲೆ ಎಲ್ಲೊಂದು ಮಿಸ್ ಆಗಿರುತ್ತೆ, ನಾವು ಸ್ಪ್ರೇ ಮಾಡೋದು ಒಂದೇ ಒಂದು ಡ್ರಾಪ್ ಬಿದ್ದಿರುತ್ತೆ ಅಂದರೆ ಒಂದೇ ಒಂದು ಹನಿ ಔಷಧಿ ಏನಾದರೂ ಎಲೆ ಮೇಲೆ ಏನಾದರೂ ಬಿದ್ದಿದೆ ಅಂದರೆ ಅದೇನು ಮಾಡ್ತದೆ ಅಂದರೆ ಸ್ಪ್ರೆಡರ್ ಅನ್ನೋದು ಕಂಪ್ಲೀಟ್ ಎಲೆ ಏನಿದೆ ಅದೆಲ್ಲದಕ್ಕೂ ಸಹ ಕವರ್ ಮಾಡಿಬಿಟ್ಟು ಏನು ಔಷಧಿಯನ್ನು ಡಿಸ್ಟ್ರಿಬ್ಯೂಟ್ ಮಾಡೋದು. ಅಂದರೆ ಈ ಔಷಧಿ ಒಂದೇ ಒಂದು ಡ್ರಾಪ್ ಇಲ್ಲಿ ಬಿದ್ದಿದೆ ಅಂದರೆ ಗಮ್ ಮಿಕ್ಸ್ ಮಾಡ್ಕೊಂಡಿದೆ ಅಂದರೆ ಆ ಗಮ್ ಏನು ಮಾಡ್ತದೆ ಅಂದರೆ ಈ ಎಲೆ ಪೂರ್ತಿ ಎಲ್ಲನೂ ಸ್ಪ್ರೆಡ್ ಮಾಡಿಬಿಡುತ್ತೆ. ಸೊ ಅದ ಕಾರಣಕ್ಕಾಗಿ ಗಮ್ ನಾವು ಸ್ಪ್ರೆಡರನ್ನು ಯೂಶ್ವಲಾಗಿ ಎಲ್ಲರೂ ಗಮ್ ಅಂತ ಕರೀತಾರೆ, ಬಟ್ ಆ ಥರ ಅಲ್ಲದು ಸ್ಪ್ರೆಡರ್ ಅಂತ ಇರುತ್ತೆ. ಸ್ಪ್ರೆಡರನ್ನು ನೀವು ಯೂಸ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಸೊ ಅದು ಬಿಟ್ಟರೆ ನೀವು ಇನ್ನೂ ಸ್ಟ್ರಾಂಗಾಗಿ ಇನ್ನೂ ಏನಾದರೂ ಬ್ಲೈಟ್ ಇದುವರೆಗೆ ಏನಾದರೂ ಇನ್ನೂ ಅಷ್ಟೊಂದು ಸ್ಟ್ರಾಂಗಾಗಿ ಎಲ್ಲೂ ಬ್ಲೈಟ್ ಅಟ್ಯಾಕ್ ಆಗಿಲ್ಲ, ಇವಾಗ ಇವಾಗ ಸ್ಟಾರ್ಟ್ ಆಗ್ತಿದ್ದಾವೆ. ಸೊ ಇದಾದ ನಂತರ ನಿಮ್ಗೆ ಏನಾದರೂ ಬ್ಲೈಟ್ಗೆ ಸಂಬಂಧಪಟ್ಟಾಗ ಇನ್ನೂ ಏನಾದರೂ ಸಮಸ್ಯೆ ಆಗ್ತಿದೆ ಅನ್ನೋದಾದರೆ ಕೊರ್ಟೆವಾ ಅವ್ರದ್ದು ಈಕ್ವೇಷನ್ ಪ್ರೋ ಅಂತಿದೆ. ಈಕ್ವೇಷನ್ ಪ್ರೋ 1 ಲೀಟರ್ಗೆ 1 ml ಅಂತೆ ವಿತ್ ಕೋಸೈಡ್ 1 ಗ್ರಾಮ್ ಅಂತ ನೀವು ಯೂಸ್ ಮಾಡಿಕೊಂಡು ಸ್ಪ್ರೇ ಮಾಡ್ಕೊಳ್ಳಿ, ಖಂಡಿತ ನೀವು ಕಂಟ್ರೋಲ್ ಮಾಡ್ಕೊಳ್ತೀರಾ. ಜೊತೆಗೆ ಮಳೆ ಜಾಸ್ತಿ ಆಗ್ತಿದೆ, ತೇವ ಜಾಸ್ತಿ ಆಗ್ತಾವೆ ನೋಡಿ, ಈ ಭೂಮಿಯಲ್ಲಿ ಎಷ್ಟೊಂದು ತೇವ ಇದೆ ಅಂತ. ಇನ್ನು ಆ ಕಡೆ ನೋಡಿದ್ರೆ ನೀರೇ ನಿಂತ್ಕೊಂಡಿದ್ದಾವೆ. ತೇವ ಏನಾದರೂ ಜಾಸ್ತಿ ಅಂದರೆ ಇವಾಗ ಭತ್ತ ಬೆಳೆಯುವಂಥ ಭೂಮಿಯಲ್ಲಿ ಹಾಕಿರ್ತಾರೆ, ಅಂಥ ಭೂಮಿಯಲ್ಲಿ ಏನಾದರೂ ತೇವ ಜಾಸ್ತಿ ಆಗ್ತಿದೆ ಅನ್ನೋದಾದರೆ ಡ್ರಿಪ್ಪಲ್ಲೂ ಸಹ ಕೋಸೈಡ್ ಆದರೆ 1 ಎಕರೆಗೆ ½ kg use ಮಾಡ್ಕೊಳ್ಳಿ. COC ಆದರೆ 1 ಎಕರೆಗೆ 1 kg ಅಂತ ನೀವು ಯೂಸ್ ಮಾಡ್ಕೊಂಡು ಡ್ರಿಪ್ ಮುಖಾಂತರ ಬಿಟ್ಕೊಳ್ಳಿ. ಅದ್ರ ಜೊತೆಗೆ ಬ್ಯಾಕ್ಟರ್ಮೇಷನ್ ಸಹ ನೀವು 1 ಗ್ರಾಮ್ 1 ಲೀಟರ್ ಅಂತ ಮಿಕ್ಸ್ ಮಾಡ್ಕೊಂಡು ಸಹ ಡ್ರಿಪ್ಪಲ್ಲಿ ಬಿಟ್ಕೊಳ್ಳೋದ್ರಿಂದ ಈ ಬ್ಯಾಕ್ಟೀರಿಯಾ ಇನ್ಫೆಕ್ಷನ್ ಕಾಯಿ ಮೇಲೆ ಬರುವಂತಹ ಗಜ್ಜಿ ಏನಿದೆಯೋ ಅದನ್ನು ಸಹ ಸ್ವಲ್ಪ ಬೇಗವಾಗಿ ತಡೆಗಟ್ಟಬಹುದು. ಸೊ ನೀವೇನಾದರೂ ಇಲ್ಲ ಈ ಥರ ನೋಡಿ, ಈ ಥರ ನೋಡಿಬಿಟ್ರೆ ಇದರಲ್ಲಿ ಏನೂ ಸಮಸ್ಯೆ ಇಲ್ಲ ಅಂತಲೇ ಕಾಣುತ್ತೆ. ಎಷ್ಟೋ ಚೆನ್ನಾಗಿ ಗ್ರೀನಿಶ್ ಆಗಿ ಕಾಣ್ತಿದ್ದಾವೆ ಇವ್ರ ಬೆಲೆ. ಸೊ ಈ ಟೊಮೊಟೊ ಬೆಳೆಯಲ್ಲಿ ಯಾವುದೇ ರೀತಿಯಾದಂತಹ ಸಮಸ್ಯೆ ಇಲ್ಲ ಅಂತ ಅನ್ನೋ ಒಂದು ನಮಗೂ ಒಂದು ಒಪಿನಿಯನ್ ಬಂದುಬಿಡುತ್ತೆ. ಬಟ್ ಆ ಥರ ಅಲ್ಲ, ಕರೆಕ್ಟಾಗಿ ನೀವು ನೋಡಿ ಅಬ್ಸರ್ವ್ ಮಾಡಿದಾಗ ನೋಡಿ ಎಲೆಗಳ ಮೇಲೆ ಎಲ್ಲ ಚುಕ್ಕೆಗಳು ಫಾರ್ಮ್. ಸೊ ಇದನ್ನು ನಾವು ಇಲ್ಲೇ ಸ್ಟಾಪ್ ಮಾಡ್ಕೊಂಡ್ರೆ ಒಳ್ಳೆಯದು. ಏನಾಗಲ್ಲ ಬಿಡು ನೋಡ್ಕೊಳ್ಳೋಣ ಅನ್ನೋದೇನಾದರೂ ಮನಸ್ಸಿಗೆ ಹಾಕ್ಕೊಂಡ್ರೆ ಬೆಲೆನ ಉಳಿಸಲ್ಲ. ಅದು ಬ್ಲೈಟ್ ಕನ್ವರ್ಟ್ ಆಗಿದೆ ಅಂದರೆ ತುಂಬ ಕಷ್ಟ ಆಗುತ್ತೆ, ಕಂಟ್ರೋಲ್ ಮಾಡ್ಕೋಬೋದು. ಬಟ್ ಎಲೆಗಳಿಗೆಲ್ಲ ಸ್ಪ್ರೆಡ್ ಆದಮೇಲೆ ನಾವು ಸ್ಪ್ರೇ ಮಾಡಿದಾಗ ಏನಾಗ್ತಾವಂದರೆ ಏನೋ ಡಿಸೀಸ್ಗೆ ತುತ್ತಾದಂತಹ ಎಲೆಗಳು, ಅಂದರೆ ರೋಗಕ್ಕೆ ತುತ್ತಾದಂಥ ಎಲೆಗಳು ನಾವು ಎಲೆಗಳಿಗೆ ನಾವೇನೋ ಸ್ಪ್ರೇ ಮಾಡಿದಾಗ ಆ ಎಲೆಗಳೆಲ್ಲ ಸುಟ್ಟೋಗ್ತವೆ, ಎಲ್ಲ ಉದುರೋಗ್ತವೆ. ಮತ್ತೆ ಗಿಡನ ನಾವು ಚೆನ್ನಾಗಿ ಅಭಿವೃದ್ಧಿ ಮಾಡಿ ಮತ್ತೆ ಬೆಲೆ ತೊಗೋಬೇಕಾದ್ರೆ ತುಂಬ ಲೇಟ್ ಆಗುತ್ತೆ. ಸೊ ಅದಕ್ಕೆ ಸ್ಟಾರ್ಟಿಂಗ್ ಸ್ಟೇಜಲ್ಲಿ ಅದನ್ನು ಕಂಟ್ರೋಲ್ ಮಾಡ್ಕೊಂಡು ಬಿಡಿ. ಸೊ ನಿಮಗೆ ಈ ಇದಕ್ಕೆ ಸಂಬಂಧ, ಇಂತಹ ರೋಗಕ್ಕೆ ಸಂಬಂಧಪಟ್ಟಂಗೆ ನಿಮ್ಗೆ ಏನಾದ್ರು ಕನ್ಫ್ಯೂಷನ್ ಇದ್ದು ಅರ್ಥ ಆಗಲಿಲ್ಲ ಅಂದರೆ ದಯವಿಟ್ಟು ಕಾಮೆಂಟ್ ಮಾಡಿ. ಇಲ್ಲ ವಾಟ್ಸಪ್ ನಂಬರನ್ನು ನಾನು ಆಲ್ರೆಡಿ ಕೊಟ್ಟಿದ್ದೀನಿ, ಅದರ ಮುಖಾಂತರ ನನಗೆ ಮೆಸೇಜನ್ನು ಕಳಿಸಿ. ನಾನು ಖಂಡಿತ ಫ್ರೀ ಇದ್ದಾಗ ನಾನು ಖಂಡಿತ ನಿಮಗೆ ರಿಪ್ಲೈ ಮಾಡ್ತೀನಿ, ಸರಿನಾ? ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.